ನಮಸ್ಕಾರಪ್ಪ ಎಲ್ಲರಿಗೂ, ನಾನು Prema saundatti. ನಾವೀಗ ಶ್ರಾವಣ ಮಾಸಕ್ಕೆ ಏನಪ್ಪ ಅಂದ್ರೆ ಸೇಲ್ ಇರ್ತೈತಿ ಹುಬ್ಳಿ ಒಳಗೆ ಪ್ರೀತಿ ಮತ್ತು ಗಂಗಾವತಿ ಅಂಗಡಿ ಒಳಗೆ. ನಾವಿಲ್ಲಿ ಸಾಡಿ ಖರೀದಿಗೆ ಬಂದೇವು ನೋಡ್ರಿ. ಅಂದ್ರೆ ನಾವು ಈಗ ಸೇಲ್ ಇರ್ತೈತೆ ನಾನು ಏನು ಮಾಡ್ತೇವೆ ರೀ, ಒಮ್ಮೆ ದೀಪಾವಳಿಗೆ, ಶುಕ್ರ ಗೌರವ್ಗೆ ಮತ್ತು ನಮ್ಮ ಅತ್ತೆ ಮಾವಂಗ ಅರ್ಬಿಗಳ ಅವು ಪ್ಯಾಂಟ್ ಶರ್ಟ್ಗಳು ಅಲ್ಲಿ ಸೇಲ್ನ್ಯಾಗ ಇರ್ತಾವೆ. ಅವನು ಎಲ್ಲ ಈಗ ಒಮ್ಮೆ ತೊಗೊಂಡು ಬಂದ್ಬಿಡ್ತೇವೆ ನೋಡ್ರಿ. ವರ್ಷಕ್ಕೆ ಒಂದು 10 ಸಾಡಿ ಅದು ಬೇಕಾಗ್ತಾವೆ ಏರ್ಸಾಕ. ಅವ್ನ ಏನು ಮಾಡಿಬಿಡ್ತೇವೆ, ಈಗ ಹುಬ್ಳಿಗೆ ಹೋದಾಗ ನಾವು ಹಿಂಗೆ ಸೇಲ್ ಇದ್ರೂ ತೊಗೋತೇವೆ, ಸೇಲ್ ಇಲ್ದಿದ್ರೂ ಮತ್ತು ಇದ್ರ ರೇಟು ಒರಿಜಿನಲ್ ರೇಟ್ ಇರ್ತೈತಲ್ಲ ಅದ ರೇಟ್ಲೇನು ತೊಗೊಂಡು ಬಂದುಬಿಡ್ತೇವೆ. ಆದ್ರೆ ನಾವು ಈಗ ಹೋಗೋದಕ್ಕಂದ್ರೆ ಏನಾಗ್ಬಿಟ್ಟಿತ್ತು, ಸೇಲೆಲ್ಲ ಮುಗ್ದಿತ್ತು ನೋಡ್ರಿ. ಸೇಲ್ ಮುಗ್ಯಾನ ನಾವೇನು ಮಾಡಿದ್ವಿ ಅಂದ್ರೆ ಈಗ ನಾವು ಒರಿಜಿನಲ್ ಏನು ಇರ್ತೈತಲ್ರಿ ರೇಟ, ಆ MRP ರೇಟ್ಲೇನ ಸಾಡಿಗಳನ್ನು ತೊಗೊಂಡೇವು ನೋಡ್ರಿ. ಯಾಕಪ್ಪ ಅಂದ್ರೆ ಸೇಲ್ ಇದ್ದಿದ್ದು ಎಲ್ಲ ಮುಗಿದು ಹೋಗಿಬಿಟ್ಟಿತ್ತು. ಅವೆಲ್ಲ ಸಾದಾ ಸಾದಾ ಸಾಡಿಗಳಿದ್ದು. ಏನಪ್ಪ ಅಂದ್ರೆ ನಮ್ಮ ದೊಡ್ಡವದು ಹಿಂಗೆ ತೀರ್ಕೊಂಡಿದ್ದಾಗಿ ಎಲ್ಲ ಲೇಟ್ ಆಗಿಬಿಡ್ತು, ಹೋಗೋಕ್ಕಾಗಲಿಲ್ಲ ನಾವು ಹುಬ್ಳಿಗೆ. ಹಾಗಾಗಿ ನಾವೇನು ಮಾಡಿದ್ವಿ ಅಂದ್ರೆ ಇವಾಗ ಹೋಗೋದಕ್ಕಂದ್ರೆ ಸೇಲ್ ಅಂತ ಮುಗ್ದಿತ್ತು. ಮುಗ್ಯಾನ ಒಂದು 7-8 ಸಾಡಿ, ಜಾಸ್ತಿ ಏನು ತೊಗೊಲಿಲ್ಲ. ವರ್ಷ 10 ಸಾಡಿ ತೊಗೋತಿದ್ಲು ನಮ್ಮ ತಂಗಿ, ಈ ಸಲ ಒಂದು 7-8 ಸಾಡಿ ಅಷ್ಟೇ ತೊಗೊಂಡಾಳ ನೋಡ್ರಿ. ಇಲ್ಲಿ ನೋಡಿ ಗಣಪತಿ ಪೂಜೆ ಅಂತ ಭಾಳ ಚಂದ ಮಾಡಿದ್ರು. ಅದನ್ನೂ ಒಂದು ಸ್ವಲ್ಪ ನಮ್ಮ ಸಾನು ವಿಡಿಯೋ ಕ್ಲಿಪ್ ತೊಗೊಂಡಾಳು. ಇಲ್ಲಿ ನಾವು ಈಗ ಸಾಡಿ ಚಾಯ್ಸಿಂಗ್ ಮಾಡತ್ತೇವೆ ನೋಡ್ರಿ. ಇವೇನೋ ಕ್ರೇಪ್ ಸಾಡಿ ಅಂತ ಕ್ರೇಪ್ ಸಾಡಿ ತೋರ್ಸಾತಿದ್ರು, ಈಗ ಹೊಸವು ಬಂದಾವ ಅಂತೇಳಿ ಅವನು ಒಂದಿಷ್ಟು ತೆಗಿಸಿದ್ರು ಸಿಲ್ಕ್ ಒಳಗೆ ಮತ್ತು ಕಾಟನ್ ಸಾಫ್ಟ್ ಸಿಲ್ಕ್ ಒಳಗೆ ಹಿಂಗೆ ತೊಗೊಂಡೇವು ನೋಡ್ರಿ. ನಿಮಗೆ ನಾವು ತೊಗೊಂಡಿರುವಂಥ ಸಾಡಿಗಳನ್ನು ಮತ್ತು ನಾವು ತೆಗ್ಸಿರುವಂಥ ಸಾಡಿ ಏನಾರ ಲೈಕ್ ಆಗಿದ್ದು ಅಂದ್ರೆ ಕಮೆಂಟ್ ಮಾಡಿ ತಿಳಿಸ್ಬೋದು. ಮತ್ತು ಇದೇನಾರ ವಿಡಿಯೋ ಅಥವಾ ಲಾಗ್ ನಿಮ್ಗೆ ಇಷ್ಟ ಆಯ್ತಪ್ಪ ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹೊಸವಾಗಿದ್ದವ್ರ ಸಬ್ಸ್ಕ್ರೈಬ್ ಮಾಡಿರಿ. ನಾವು ಹುಬ್ಬಳ್ಳಿ ಒಳಗೆ ಮತ್ತು ಮತ್ತು ಬೇರೆ ಬೇರೆ ಶಾಪಿಂಗ್ ಇತ್ತು, ಸಾಡಿಗಳ್ದು ಮುಗಿಸ್ಕೊಂಡು ಮತ್ತು ಗಂಗಾವತಿ ಅಂಗಡಿಗೆ ಹೋದ್ವು. ಅಲ್ಲಿ ಒಂದು ಸ್ವಲ್ಪ ಅಲ್ಲಂತಿ ಪ್ಯಾಟ್ಯಾಗ ಒದರ್ದಂಗೆ ಒದರಾಕತ್ತಿದ್ದರು ನೋಡ್ರಿ. ಈಗ ಒದರ್ತಾರಲ್ಲ 10 ರೂಪಾಯಿಗೆ 3 ಮೂಲಂಗಿ, 10 ರೂಪಾಯಿಗೆ 4 ಸೌತೆಕಾಯಿ ಅನ್ನೋ ಹಂಗೆ ಆ ಥರ ಸೀರೆಗಳನ್ನು ಒದರಿ ಒದರಿ ತೋರ್ಸಾತಿದ್ರು. ಇಲ್ಲಿ ನಮ್ಮ ಸಾನಿದ ನಾಟಕ ನೋಡ್ರಿ, ಹೆಂಗೆ ಫೋಟೋ ತಗೋತಾಳು. ಆಮೇಲೆ ಬಂದು ಗಂಗಾವತಿ ಅಂಗಡಿ ಒಳಗಂತೂ ಫುಲ್ ರಶ್, ಅಲ್ದಾಡಕ್ಕೆ ಜಾಗ ಇಲ್ಲ, ಭಾಳ ಗದ್ದಲ ಗದ್ದಲ ಐತ್ರಿ. ಸಾಡಿಗಳ ವ್ಯಾಪಾರ ಮಾಡಕತ್ತಿದ್ರು ನೋಡ್ರಿ.
ಇದು ಸಿಲ್ಕ್ ಸಾಡಿ ಸೆಕ್ಷನ್ ನೋಡ್ರಿ. ಇದು ಗಂಗಾವತಿ ಅಂಗಡಿ ಒಳಗೆ ಸಿಂಪಲ್ ಸಾಡಿಗಳ ಹೊರಗಿರ್ತಾವೆ, ಸಿಲ್ಕ್ ಸಾಡಿಗಳು ಏನೈತ್ರಿ ಒಳಗಡೆ ಇರ್ತೈತಿ. ಇಲ್ಲಿ ಮಾತ್ರ ಸೇಲ್ ಇತ್ತು, ನೋಡ್ಬೋದು ನೀವು. ಮಸ್ತ್ ಅಂದ್ರೆ ಮಸ್ತ್ ಸಾಡಿಗಳು ಒಂದಕ್ಕಿಂತ ಒಂದು ಚಂದ ಚಂದ ಇದ್ದು ಮತ್ತು ಗದ್ದಲು ಅದ ನಮ್ಗೆ. ನಾವೆಲ್ಲ ಏನು ಮಾಡಿದ್ವಿ ಅಂದ್ರೆ ಪ್ರೀತಿ ಅಂಗಡ್ಯಾಗ ತೊಗೊಂಡಿದ್ದೆಲ್ಲನ ಇಲ್ಲಿ ಏನು ಮಾಡಿದ್ವಿ ಅಂದ್ರೆ ಒಂದ ಒಂದು ಸಾಡಿ ಅನ್ಕೊಂಡ್ವಿ ತೊಗೊಂಡಿವಿ. ಅದು ಒಂದು ಮತ್ತು ಲೈಟ್ ಆಗಿತ್ತು, ಅದನ್ನು ತೊಗೊಂಡು ಬಂದುಬಿಟ್ಟು ನೋಡ್ರಿ. ನಾವು ಬೆಳಗ್ಗೆ ಜಲ್ದಿ ಹೋಗಿದ್ದು ಅಂದ್ರೆ ಅಷ್ಟೊಂದು ಗದ್ದಲಿದ್ದಿರಲಿಲ್ಲ ರೀ. ಅಂಗಡಿಯಿಂದ ಹೊರಗೆ ಬರೋದಕ್ಕಂತ್ರ ನೋಡ್ರೆ ವಿಚಿತ್ರ ಆತು ನೋಡ್ಬೋದು. ಚಪ್ಪಲ್ ರಾಶಿಗಳ ಇಷ್ಟು ಒಂದೊಂದು ಅಂಗಡ್ಯಾಗ ಇಷ್ಟಿಷ್ಟು ಜನ ತುಂಬಿದ್ದರು ನೋಡ್ರಿ, ನೋಡ್ಬೋದು ನೀವು ಅಲ್ಲಿ. ಅದಕ್ಕೆ ನಾನು ವಿಡಿಯೋ ಕ್ಲಿಪ್ ತೊಗೊಂಡೀನಿ. ಭಾಳ ಅಂದ್ರೆ ಭಾಳ ಗದ್ದಲಿತ್ತು ನೋಡ್ರಿ. ಆಮೇಲೆ ಅವ್ನು ಮುಗಿಸ್ಕೊಂಡು ನಾವು ನಮ್ಮ ಮನೆಗೆ ಕರ್ಟನ್ ಏನು ಇವನು ನೋಡೋದಿತ್ತು, ಅವನು ಎಲ್ಲ ಮತ್ತು ಹೋಗಿ ನೋಡಿ ಅವನ್ನ ಚಾಯ್ಸ್ ಮಾಡಿ ಅವ್ನ ಕರ್ಟನ್ಗಳು ತೊಗೊಂಡು ಇವನ್ನೆಲ್ಲ ಮುಗಿಸ್ಕೊಂಡು ಆಮೇಲೆ ಮತ್ತು ಮುಂದೆ ನಾವಲ್ಲಿ ಹುಬ್ಳಿಯೊಳಗೆ ರೈಲ್ವೆ ಸ್ಟೇಷನ್ ಹತ್ರ ರಾಜರಾಜೇಶ್ವರಿ ಅನ್ನೋ ಹೋಟೆಲ್ಗೆ ಕಂಪಲ್ಸರಿ ಅಲ್ಲೇ ಹೋಗ್ತೀವಿ.
ನಂದಿ ಅಂಗಡಿಯಾಗ ಲೇಟ್ ಆಗ್ತೈತೆ, ಅದಕ್ಕೆ ತುಂಬಿಟ್ಕೊಂಡೆ. ನಂದು ಹೋಯ್ತಲ್ಲೇ, ನಾದಾರ ತಂದೆ.
ಯಾರಾದರೂ ಹೋಗೋರಿದ್ರೆ ಹುಬ್ಳಿ ಒಳಗೆ ಊಟಕ್ಕೆ ವೆಜ್ ಆಯ್ತು ನಾನ್ ವೆಜ್ ಆಯ್ತು ಅಲ್ಲಿ ಮಸ್ತ್ ಅಂದ್ರೆ ಮಸ್ತ್ ಸಿಗ್ತೈತೆ ನೋಡ್ರಿ.
ನಮ್ದು ಅದನ್ನ ಹಳೆ ತೊಗೊಂಬರ್ಬೇಕು.
ಅಲ್ಲಿ ಹೋಗಿ ವಿಸಿಟ್ ಕೊಡ್ಬೋದು.
ಅಂತ ಇಸೆ ಬಿಡ್ರಿ ಮಾಮಾರ, ಅದು ಉಪಯೋಗ ಇಲ್ಲದೆ.
ಮತ್ತೆ ಅದು ಚಾವಿನೇನು ಕಾರ್ ಗಾಡಿಗೆ ಬಿಟ್ಟು ಬಂದ್ವಿ ಅಂತ ಬರೋದನ್ನ.
ಇಲ್ಲಿ ರಾಜರಾಜೇಶ್ವರಿ ಹೋಟೆಲ್ ಕತ್ ಹೇಳಿನಲ್ರಿ, ಅಲ್ಲೇ ಬಂದು ನಮ್ಮ ಸಾನಿ ನಮ್ಮ ತಿಲಕ ಅವ್ರೇನ ಶ್ರಾವಣ ಪಾಲಿಸ್ಲಿಲ್ಲ. ಅವ ಚಿಕನ್ ತೊಗೊಂಡ, ಆಕೆ ಫಿಶ್ ತೊಗೊಂಡಳು. ನಾವು ನೋಡ್ರ ಇದನ್ನು ತೊಗೊಂಡು ರೀ, ಮಶ್ರೂಮ್ ಕಬಾಬ್ ತೊಗೊಂಡು ಆಮೇಲೆ ಕಾಜು ಕರಿ ಪನ್ನೀರು ಹೀಗೆಲ್ಲ ತೊಗೊಂಡು ಪರೋಟ ತೊಗೊಂಡು ಊಟ ಮಾಡಿ ಮಸ್ತಂಗೆ ಊಟ ಮಾಡ್ಕೊಂಡು ಹುಬ್ಳಿ ಬಿಟ್ಟು ನೋಡ್ರಿ. ಹುಬ್ಳಿ ಒಳಗೆ ಮತ್ತೊಂದು ಸ್ವಲ್ಪ ಏನೇನಾರ ಇದ್ದಿದ್ದು ಅಂದ್ರೆ ಶಾಪಿಂಗ್ಗಳು ಮಾಡ್ಕೊಂಡು ಊರ ಕಡೆ ಬರಾತಿದ್ದು. ಆಮೇಲೆ ಮತ್ತು ನಮ್ಮ ಸಾನಿ ಬರ್ತಡೆಗೆ ಇಲ್ಲಿ ವಿಟೂಕ್ಕೆ ಹೋದು. ವಿಟೂದಾಗ ಆಕಿಗೆ ಜೀನ್ ಪ್ಯಾಂಟ ಮತ್ತು ಶರ್ಟ್ಗಳು ಏನೋ ತೊಗೊಂಡಳು ನಮ್ಮ ಸಾನು. ಅವನು ಒಂದು ಸ್ವಲ್ಪ ತೊಗೊಂಡು ಇವೆಲ್ಲ ಶಾಪಿಂಗ್ ಮುಗಿಸ್ಕೊಂಡು ಊರ ಕಡೆ ಬಂದು ನೋಡ್ರಿ. ನಮ್ಮ ವ್ಲಾಗ್ ಏನಾರ ನಿಮಗೆ ಇಷ್ಟ ಆಯ್ತಪ್ಪ ಅಂದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗುಣಂತ ಮುಂದಿನ ವ್ಲಾಗ್ನ್ಯಾಗ. ಧನ್ಯವಾದಗಳು.